सर्वमङ्गलमाङ्गल्ये शिवे सर्वार्थसाधिके शरण्ये त्र्यम्बके गौरी नारायणि नमोऽस्तु ते।
ನಾವು ದೇವಿಯ ಮಾಲಾಬಂಧನ ಎಂಬ ಪೂಜೆಯ ಬಗ್ಗೆ ತಿಳಿದುಕೊಳ್ಳೋಣ.
ಹೂವುಗಳ ಮಾಲೆಯನ್ನು ಕಲಶದ ಮೇಲೆ ಕಟ್ಟುತ್ತಾರೆ. ನವರಾತ್ರಿಯಲ್ಲಿ ಪ್ರತಿದಿನ ಇಂತಹ ಒಂದು ಮಾಲೆಯನ್ನು ದೇವಿಗೆ ಅರ್ಪಿಸುತ್ತಾರೆ.
पुष्पमालां प्रयच्छामि प्रथमे तवाम्बिके। माला हि सर्वदेवानां प्रीतिदा शुभदा यतः लम्बितासौ मया भक्त्या गृहाण जगदम्बिके।
ಮಾಲಾಬಂಧನದಿಂದಾಗಿ ಈ ಘಟ್ಟದಲ್ಲಿ ದೇವಿಯ ಒಂಬತ್ತು ರೂಪಗಳ ಒಂಬತ್ತು ತತ್ವಗಳು ಆಕರ್ಷಿತವಾಗುತ್ತವೆ. ಉಪವಾಸವು ಈ ವ್ರತದ ಮಹತ್ವಪೂರ್ಣ ಅಂಗವಾಗಿದೆ. ಈಗ ನಾವು ದೇವಿಯ ಪೂಜೆಗೆ ಸಂಬಂಧಿಸಿದಂತೆ ಜಾಗರಣೆಯ ಬಗ್ಗೆ ತಿಳಿದುಕೊಳ್ಳೋಣ. ನವರಾತ್ರಿಯ ಸಮಯದಲ್ಲಿ ದೇವಿಯು ಯುದ್ಧವನ್ನು ಮಾಡುತ್ತಿರುತ್ತಾಳೆ. ಆದುದರಿಂದ ಈ ಸಮಯದಲ್ಲಿ ಭಕ್ತರು ಮಲಗಿಕೊಳ್ಳುವುದು ಅಶುಭವಾಗಿದೆ. ಹಾಗಾಗಿ ಭಕ್ತರು ಯಥಾಶಕ್ತಿ ದೇವಿಯ ಮುಂದೆ ಈ ಸಮಯದಲ್ಲಿ ದೇವಿಯ ಭಜನೆಗಳನ್ನು ಹೇಳುವುದು, ದೇವಿಯ ಗೊಂದಲವನ್ನು ಹಾಕುವುದು, ಇಂತಹ ಕಾರ್ಯಕ್ರಮಗಳನ್ನು ಮಾಡಿ ಜಾಗರಣೆಯನ್ನು ಮಾಡಬೇಕು. ದೇವಿಯ ಗೊಂದಲವು ಉಪಾಸನೆಯ ಒಂದು ಪದ್ಧತಿಯಾಗಿದೆ. ಈ ಪದ್ಧತಿಯಲ್ಲಿ ದೇವಿಯನ್ನ ಜಾಗೃತಗೊಳಿಸಿ ಅವಳಿಗೆ ಏನಾದರೂ ಕಾರ್ಯ ಮಾಡಲು ಉದ್ಯುಕ್ತಗೊಳಿಸಲಾಗುತ್ತದೆ. ಹಾಗಾಗಿ ಇದು ಒಂದು ಕುಲಾಚಾರ ಪದ್ಧತಿಯ ಉಪಚಾರವಾಗಿದೆ.
ನಮೋ ದೇವಿ ಜಗದಂಬಿಕೆ ಮಾತೆ, ನಮೋ ನಮೋ ವಿಖ್ಯಾತೆ ಪುನೀತೆ, ನಮೋ ದೇವಿ ಜಗದಂಬಿಕೆ ಮಾತೆ, ನಮೋ ನಮೋ ವಿಖ್ಯಾತೆ ಪುನೀತೆ.